ಹಾಯ್ ಎಲ್ರಿಗೂ. ಇವಾಗ ದ್ವಿತೀಯ PUCಯ ಅಂತಿಮ ವೇಳಾಪಟ್ಟಿ ಪ್ರಕಟವಾಗಿದ್ದು, ಪರೀಕ್ಷೆ ಯಾವಾಗಿನಿಂದ ಇದೆ ಹಾಗೂ ಯಾವ ಪತ್ರಿಕೆ ಯಾವ ದಿನದಂದು ಇದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಮಾರ್ಚ್ 2024 ಮೊದಲನೇ ತಾರೀಕು, ಅಂದರೆ 1ನೇ ತಾರೀಕು ಮಾರ್ಚ್ 2024 ಫ್ರೈಡೇ ದಿವಸ ಮೊದಲ ಪತ್ರಿಕೆ ಇದೆ. ಅದು ಯಾವುದಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಕನ್ನಡ ಮತ್ತು ಅರೇಬಿಕ್ ಪತ್ರಿಕೆ ಆಗಿದೆ. ಸೊ ನೆಕ್ಸ್ಟ್ ಒನ್, ಯಾರ್ದು ಸೈನ್ಸ್ನವ್ರು ಇರ್ತಿರಲ್ಲ, ಮ್ಯಾಥಮೆಟಿಕ್ಸ್ ಆ್ಯಂಡ್ ಎಜುಕೇಷನ್ ಪೇಪರ್ ಇರುತ್ತೆ. ಅವರಿಗೆ ಓದೋದಕ್ಕೋಸ್ಕರ ಇಲ್ಲಿ 2 ದಿವಸ ಸಮಯಾವಕಾಶ ಇರುತ್ತೆ. ಸ್ಯಾಟರ್ಡೆ ಮತ್ತು ಸಂಡೇ ಯಾವುದೇ ರೀತಿ ಎಕ್ಸಾಮ್ ಇರುವುದಿಲ್ಲ. ಸೊ ನೆಕ್ಸ್ಟ್ ಒನ್, ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ 5ನೇ ತಾರೀಕಿನಂದು ಇರ್ತಕ್ಕಂಥ ಪತ್ರಿಕೆ ಪಾಲಿಟಿಕಲ್ ಸೈನ್ಸ್ ಆರ್ಟ್ಸ್ನವರಿಗೆ, ಕಾಮರ್ಸ್ನವರಿಗೆ ಇರ್ತಕ್ಕಂಥದ್ದು ಸ್ಟ್ಯಾಟಿಸ್ಟಿಕ್ಸ್, ಅಂದರೆ ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಸೊ ಇವರಿಗೆ ಕನ್ನಡ ಪತ್ರಿಕೆ ಬಿಡಿಸಿದ ನಂತರ ಓದೋದಕ್ಕೋಸ್ಕರ 3 ದಿವಸ ಇಲ್ಲಿ ಸಮಯ ಅವಕಾಶ ಸಿಗ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಡೇ ಆರ್ಟ್ಸ್ ಕಾಮರ್ಸ್ನವ್ರಿಗೆ ಯಾವುದೇ ಪತ್ರಿಕೆಗಳಿರುವುದಿಲ್ಲ. ಸೊ ಬೇರೆ ಪತ್ರಿಕೆಗಳು ಯಾವುದಂದರೆ information technology, retail, automobiles, health care, beauty and wellness ಅಂತಕ್ಕಂಥ ಪತ್ರಿಕೆ ಇದೆ. ಸೊ ಒನ್ ಡೇ ಗ್ಯಾಪ್ ಆದಮೇಲೆ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಹಿಸ್ಟ್ರಿ ಇದೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಫಿಸಿಕ್ಸ್ ಇರ್ತಕ್ಕಂಥದ್ದು ದಿನಾಂಕ 7/3/2024ರಂದು. ನೆಕ್ಸ್ಟ್ ಒಂದು ದಿವಸ ಗ್ಯಾಪ್ ಇದೆ. ಅದರ ನಂತರ ದಿನಾಂಕ 9/3/2024 ಅಂದರೆ ಸ್ಯಾಟರ್ಡೆ ದಿವಸ accountancy, geology, home science, optional Kannada, commerce ವಿದ್ಯಾರ್ಥಿಗಳಿಗೆ ಅಕೌಂಟೆನ್ಸಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್ ಡೇ gap ಇದೆ, ಸಂಡೇ ಹಾಲಿಡೇ. ಸೊ ನೆಕ್ಸ್ಟ್ 10ನೇ ತಾರೀಕು 3ನೇ ತಿಂಗಳು 2024ರಂದು ಹಾಲಿಡೇ ಇದೆ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು 11ನೇ ತಾರೀಕು ಸೋಮವಾರದಂದು ಲಾಜಿಕ್ ಮತ್ತು ಬಿಸ್ನೆಸ್ ಸ್ಟಡಿ, ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಿಸ್ನೆಸ್ ಸ್ಟಡಿ ಇರ್ತಕ್ಕಂಥದ್ದು. ಸೊ ಟ್ಯೂಸ್ಡೇ ಯಾವುದೇ ರೀತಿಯ ಪರೀಕ್ಷೆಗಳು ಇರುವುದಿಲ್ಲ. ದಿನಾಂಕ 13/3/2024 ಬುಧವಾರದಂದು ಇಂಗ್ಲೀಷ್ ಪತ್ರಿಕೆ ಇದೆ. ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಪತ್ರಿಕೆ ಯಾವುದು? ಇಂಗ್ಲೀಷ್ ಪತ್ರಿಕೆ ಇದೆ. ಸೊ ನೆಕ್ಸ್ಟ್ ಗುರುವಾರ ಯಾವುದೇ ರೀತಿ ಪರೀಕ್ಷೆ ಇಲ್ಲ, ಒನ್ ಡೇ ಗ್ಯಾಪ್ ಇದೆ. ನೆಕ್ಸ್ಟ್ 15ನೇ ತಾರೀಕು 3ನೇ ತಿಂಗಳು 2024 ಫ್ರೈಡೇ ದಿವಸ Hindustani music, psychology, chemistry, basic maths, science ಸಂಬಂಧಪಟ್ಟಿರ್ತಕ್ಕಂಥ ಪತ್ರಿಕೆಗಳಿವೆ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು 16ನೇ ತಾರೀಕು ಮಾರ್ಚ್ನಲ್ಲಿ ಎಕನಾಮಿಕ್ಸ್ ಪತ್ರಿಕೆ ಇದೆ. ಸೊ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಓದೋದಕ್ಕೋಸ್ಕರ 14 ಮತ್ತು 15 2 ದಿವಸ ಸಮಯ ಅವಕಾಶ ಸಿಗ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಸಂಡೇ ಒಂದು ದಿವಸ ಗ್ಯಾಪ್ ಇದೆ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಜಿಯೋಗ್ರಫಿ ಮತ್ತು ಬಯಾಲಜಿ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಜಿಯೋಗ್ರಫಿ ಇದೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಬಯಾಲಜಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟ್ 19ನೇ ತಾರೀಕು ಒಂದು ದಿವಸ ಗ್ಯಾಪ್ ಇದೆ. ಸೊ ನೆಕ್ಸ್ಟ್ 20ನೇ ತಾರೀಕಿನಂದು ಸೋಷಿಯಾಲಜಿ, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್, ಇದು ಆರ್ಟ್ಸ್ ಮತ್ತು ಸೈನ್ಸ್ನವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೋಷಿಯಾಲಜಿ ಆರ್ಟ್ಸ್ನವರ ಸಬ್ಜೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ 21-3-2024ರಂದು ತಮಿಳ್, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಹಾಗೂ ಫ್ರೆಂಚ್ ಇದೆ. ಸೊ ಕೊನೆಯ ಪತ್ರಿಕೆ ಯಾವುದಂದರೆ ಫ್ರೈಡೇ ದಿವಸ ಹಿಂದಿ ಇರ್ತಕ್ಕಂಥದ್ದು. ಸೊ ಯಾರ್ಯಾರು ಆರ್ಟ್ಸ್ನಲ್ಲಿ ಎಕನಾಮಿಕ್ಸ್ ತೊಗೊಂಡಿರ್ತಾರೆ, ಜಿಯೋಗ್ರಫಿ ಇರೋದಿಲ್ಲ, ಸೋಷಿಯಾಲಜಿ ಆದಮೇಲೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಹಿಂದಿ ಓದೋದಕ್ಕೋಸ್ಕರ ಸುಮಾರು 4-5 ದಿವಸ ಟೈಮ್ ಸಿಗುತ್ತೆ. ಅದೇ ರೀತಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸಹ ಒಂದು ದಿವಸ ಟೈಮ್ ಸಿಗ್ತಕ್ಕಂಥದ್ದು. ಸೊ ಇದು KSEB ಕಡೆಯಿಂದ ಪ್ರಕಟಿಸಿರ್ತಕ್ಕಂತಹ ಅಂತಿಮ ವೇಳಾಪಟ್ಟಿಯಾಗಿದ್ದು, ಇದರಲ್ಲಿ ಯಾವುದೇ ಬದಲಾವಣೆ ಆಗ್ತಕ್ಕಂಥ ಲಕ್ಷಣಗಳು ಇರುವುದಿಲ್ಲ ಅಂತ ಅನಿಸುತ್ತೆ. ಸೊ ಇಂದಿನಿಂದ ನೀವು ಓದ್ತಕ್ಕಂಥ ತಯಾರಿಯನ್ನು ಆರಂಭಿಸಿ ಒಳ್ಳೆ ರೀತಿಯ ಅಂಕಗಳನ್ನು ಪಡೆದು ಪಾಸ್ ಆಗ್ತೀರ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಪಾಸ್ ಆಗ್ತೀರ ಅಂತ ಕಾನ್ಫಿಡೆಂಟ್ ಇದೆ ಅವರು ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಪಾಸ್ ಆಗ್ತೀನಿ ಅಂತ ಮೆಸೇಜ್ ಹಾಕಿ. ಹಾಗೂ ವಿಡಿಯೋದ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.